ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬರು ನೂರು ಕೋಟಿ ಕೊಟ್ಟಿದ್ದಾರೆ ವಿಶ್ವೇಶ್ವರಯ್ಯನ ಆಧುನೀಕರಣಕ್ಕೆ ಮಳವಳ್ಳಿಗೆ. ನೂರ ಎಂಬತ್ತು ಕೋಟಿ ಕುಮಾರಣ್ಣನ ಜಲಧಾರೆ ಕುಡಿಯೋ ನೀರಿಗೆ ನೂರ ಎಪ್ಪತ್ತು ಕೋಟಿ ಹಣವನ್ನ ಕುಮಾರಣ್ಣ ಈ ತಾಲೂಕಿಗೆ ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ನಾವು ಅರ್ಥ ಮಾಡ್ಕೋಬೇಕು ಬಂಧುಗಳೇ, ನಿಮ್ಮ ಆಶೀರ್ವಾದ ಇರಲಿ. ಮುಂದೆ ಅತ್ಯುನ್ನತವಾದಂತಹ ಸ್ಥಾನವನ್ನ ಡೆಲ್ಲಿನಲ್ಲಿ ಕುಮಾರಣ್ಣ ಅಲಂಕರಿಸ್ತಾರೆ, ಮತ್ತೆ ರೈತರಿಗೆ ಒಳ್ಳೇದಾಗುತ್ತೆ. ಭಾಗ್ಯದ ಲಕ್ಷ್ಮಿ ನಮ್ಮ ಮನೆ ಬಾಗಿಲು ಬಂದು ತಟ್ತಾ ಇದ್ದಾಳೆ. ಭಾಗ್ಯದ ಲಕ್ಷ್ಮಿ ನಮ್ಮ ಮನೆಯ ಬಾಗಿಲಿಗೆ ಬಂದು ತಟ್ತಾ ಇದ್ದಾಳೆ. ಪ್ರೀತಿಯಿಂದ ನಮ್ಮ ಮನೆಗೆ ಬರ್ಮಾಡ್ಕೊಂಡ್ರೆ ನಮ್ಮ ರೈತರ, ನಮ್ಮ ದೀನ ದಲಿತರ ಹೆಣ್ಣು ಮಕ್ಕಳ ಸಮಸ್ಯೆ ಬಗೆಹರಿತವೆ. ದಯವಿಟ್ಟು ತಾವು ಆಶೀರ್ವಾದಿಸಿ ಗೆಲ್ಲಿಸ್ಕೊಡಿ ಕುಮಾರಣ್ಣ, ಹೊರಹೊತ್ತ ಮಳೆಗೆ ಗುರುತಿಗೆ ಮತ ಕೊಡಿ. ಇವತ್ತು ಯಡಿಯೂರಪ್ಪಾಜಿಯವರು ಕುಮಾರಣ್ಣ ಸರ್ಕಾರ ಮಾಡಿದಾಗ ಭಾಗ್ಯದ ಲಕ್ಷ್ಮಿ ಯೋಜನೆಯನ್ನ ತಂದವರು ಯಾರಪ್ಪ? ಯಾರು ತಂದಿದ್ದು ಭಾಗ್ಯಲಕ್ಷ್ಮಿ ಯೋಜನೆ? ಹೆಣ್ಣು ಮಕ್ಕಳಿಗೆ ಸೈಕಲ್ ಕೊಟ್ಟಿದ್ದು ಯಾರು? ಇವತ್ತು ಹೆಣ್ಣು ಮಕ್ಕಳಿಗೆ ಏನೋ ಮಾತಾಡಿದ್ದಾರೆ ಅಂತ ಹೇಳಿ ಬೀದಿ ಬೀದಿಲಿ ನೀವು ಮಾತನಾಡಿ ನಿಂತಿದ್ದೀರಾ? ನಾಚಿಕೆ ಆಗ್ಬೇಕು. ಹೆಣ್ಣು ಮಕ್ಕಳ ಕಾನೂನನ್ನ ಇವತ್ತು ಅಂಬೇಡ್ಕರ್ ಅವರಿಂದ ಕಿತ್ಕೊಂಡವರು ಇದೇ ಕಾಂಗ್ರೆಸ್ನವರು, ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿರೋರು ಇದೇ ಕಾಂಗ್ರೆಸ್ನವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.
ತಾವೆಲ್ಲರೂ ಇಷ್ಟೊಂದು ಅದ್ಭುತಪೂರ್ವಕವಾಗಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ಬಿಸಿಲಲ್ಲಿ ಕಾಯ್ತಾ ಇದ್ದೀರಾ ಬಂಧುಗಳೇ. ಬಂಧುಗಳೇ, ಇವತ್ತು ನಮ್ಮ ನಾಯಕರುಗಳಾದಂತ ಕುಮಾರಣ್ಣವರು, ವಿಜಯಣ್ಣವರು ಮಾತಾಡ್ತಾರೆ. ನಾಳೆ ಪ್ರತಿಯೊಬ್ಬರು ಮನೆ ಮನೆಗೆ ಬಂದು ನಾವು ಈ ಕಾರ್ಯಕ್ರಮ ಮುಗಿದ ನಂತರ ಏನು ಈ ದೇಶಕ್ಕೆ ನರೇಂದ್ರ ಭಟ್ ನರೇಂದ್ರ ಮೋದಿ ಅವರು ಕೊಟ್ಟಂತ ಯೋಜನೆಗಳನ್ನ, ಕುಮಾರಣ್ಣವರು ಕೊಟ್ಟಂತ ಯೋಜನೆಗಳನ್ನ, ಮತ್ತೆ ನಮ್ಮ ಯಡಿಯೂರಪ್ಪಾಜಿಯವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಕೊಟ್ಟಂತ ಯೋಜನೆಗಳನ್ನ ತಮ್ಮ ತಮ್ಮ ಮನೆಗೆ ಬಂದು ಅದನ್ನ ಹೇಳೋದ್ರ ಮುಖಾಂತರ ನಾವು ಹೊರೆ ಹೊತ್ತ ರೈತ ಮಹಿಳೆಗೆ ಓಟ್ ಓಟ್ ಹಾಕ್ಬೇಕು ನೀವೆಲ್ಲರೂ ಅನ್ನೋದನ್ನ ಭಿಕ್ಷೆಯನ್ನ ಬೇಡೋದಕ್ಕೆ ತಮ್ಮ ಮನೆ ಬಾಗಿಲಿಗೆ ಇನ್ನು ಕೇವಲ ಕೇವಲ ಹತ್ತು ದಿನ ಮಾತ್ರ ಉಳಿದಿದೆ ಬಂಧುಗಳೇ. ಪ್ರತಿಯೊಬ್ಬರ ಮನೆ ಮನೆಗೂ ಪ್ರತಿಯೊಂದು ಗ್ರಾಮಕ್ಕೂ ಬಂದು ನಾವು ನಿಮ್ಮಲ್ಲಿ ಮತಯಾಚನೆ ಮಾಡಿ ನಿಮ್ಮಲ್ಲಿ ನಮ್ಮ ನಾಯಕರನ್ನ ಗೆಲ್ಸಿದ್ರೆ, ಕುಮಾರಣ್ಣ ಅವ್ರು ಗೆಲ್ಸಿದ್ರೆ ಮಂಡ್ಯ ಗೆದ್ದಂಗೆ. ಹಾಗೆ ಕುಮಾರಣ್ಣ ಅವ್ರು ಗೆದ್ದ ನಂತರ ಒಂದು ಒಂದು ಕೈಯಲ್ಲಿ ಒಂದು ಕೈ ಬಲಪಡಿಸಿದಂಗೆ ನರೇಂದ್ರ ಮೋದಿಜಿ ಅವ್ರಿಗೆ. ಬಂಧುಗಳೇ, ಇವತ್ತು ಈ ದೇಶ ಉಳಿಬೇಕಂದ್ರೆ, ಈ ನಾಡು ಉಳಿಬೇಕಂದ್ರೆ ನರೇಂದ್ರ ಮೋದಿ ಅವರು, ಈ ನಾಡು ಉಳಿಬೇಕಂದ್ರೆ ಕುಮಾರಣ್ಣ.
ಅವರು ನೀವೆಲ್ಲರೂ ನಮ್ಮ ವಿಜಯಾಂಗಣ್ಣವರು ನಾವು ಎಲ್ಲ ಜೊತೆಗೂಡಿ ನಿಮ್ಮ ಮನೆ ಬಾಗಿಲಿಗೆ ಬರ್ತೀವಿ. ಮತಯಾಚನೆ ಮಾಡೋದಕ್ಕೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು. ಇದೇ ರೀತಿಯಲ್ಲಿ ಇದೇ ರೀತಿ ಇಪ್ಪತ್ತಾರನೇ ತಾರೀಕು ಮತ ಹಾಕೋದ್ರ ಮುಖಾಂತರ ಆ ಒಂದು ಶಕ್ತಿ ಪ್ರದರ್ಶನವನ್ನು ತೋರಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ರೈತರ ಸಾಲವನ್ನು ಮನ್ನಾ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು ಎಚ್ ಡಿ ಕುಮಾರಸ್ವಾಮಿ ಅವರು. ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ನೆರೆ ಸಂದರ್ಭದಲ್ಲಿ ನೆರೆ ಸಂದರ್ಭದಲ್ಲಿ ಇವತ್ತು ಉತ್ತರ ಕರ್ನಾಟಕ ಭೀಕರ ಪ್ರವಾಹದಾಗ ಬಡವರು ಮನೆ
ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ವಿಜಯೇಂದ್ರ ಅವರು ಸುದೀರ್ಘವಾಗಿ ಹಲವಾರು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾನು ಒಂದೆರಡು ವಿಷಯಗಳನ್ನು ಸೂಕ್ಷ್ಮವಾಗಿ ಇವತ್ತು ಸಭೆಯಲ್ಲಿ ನಿಮ್ಮ ಮುಂದೆ ನನ್ನ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಿರಂತರವಾದಂತಹ ಬರಗಾಲವನ್ನು ನಾವು ಕಾಣ್ತಾ ಇದ್ದೇವೆ. ಯಾವ ಒಂದು ಬರಗಾಲದಿಂದ ನಮ್ಮ ಗ್ರಾಮೀಣ ಪ್ರದೇಶದ ನಮ್ಮ ರೈತ ಬಂಧುಗಳು ಸಂಕಷ್ಟಕ್ಕೆ ಒಳಗಾಗಿದ್ದೀರಿ. ಇವತ್ತು ಪ್ರಥಮ ಬಾರಿಗೆ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಹಸಿರು ನಾಡು ಸಕ್ಕರೆ ನಾಡು ಅಂತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು ತೊಂಬತ್ತೆಂಟು ಅಡಿ ಕೃಷ್ಣರಾಜ ಸಾಗರದ ಜಲಾಶಯದಲ್ಲಿ ನೀರಿದ್ದಾಗ ಈಗಿನ ಕಾಂಗ್ರೆಸ್ ಸರ್ಕಾರ ಮಂಡ್ಯ ಜಿಲ್ಲೆಯ ನನ್ನ ರೈತ ಬಂಧುಗಳಿಗೆ ಈ ಬಾರಿ ಯಾರು ಭತ್ತವನ್ನು ನಾಟಿ ಮಾಡಬೇಡಿ, ಕಬ್ಬನ್ನು ನಾಟಿ ಮಾಡಬೇಡಿ ಹೊಸದಾಗಿ ಅಂತ ಹೇಳಿ ಏನಾದರೂ ಒಂದು ಯಾವುದಾದ್ರು ಸರ್ಕಾರ ಸೂಚನೆ ಕೊಟ್ಟಂತಿದ್ರೆ ಸ್ವಾತಂತ್ರ್ಯ ಬಂದ ಎಪ್ಪತ್ತೇಳು ವರ್ಷದಲ್ಲಿ ಈಗಿನ ಕಾಂಗ್ರೆಸ್ ಸರ್ಕಾರ ಇದು ಮಂಡ್ಯ ಜಿಲ್ಲೆಯ ಜನತೆಗೆ ಯಾವ ಒಂದು ರೈತ ಬಂಧುಗಳಿಗೆ ಈ ಸರ್ಕಾರ ಇವತ್ತು ಅನ್ಯಾಯ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ತಾವುಗಳು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತೊಂಬತ್ತೆಂಟು ಅಡಿ ನೀರಿದ್ದಾಗ ಇವತ್ತು ಭತ್ತವನ್ನೇ ನಾಟಿ ಮಾಡಬೇಡಿ ಅಂತಕ್ಕಂಥ ಸೂಚನೆ ಕೊಟ್ಟಂತವರು ನನಗೆ ಕೇಳ್ತಾರೆ, ಮಂಡ್ಯ ಜಿಲ್ಲೆಗೆ ನೀನು ಕೊಟ್ಟಂತ ಕೊಡುಗೆ ಏನು ಅಂತ ಕೇಳ್ತಾ ಇದ್ದಾರೆ. ಇವತ್ತು ಮಂಡ್ಯ ಜಿಲ್ಲೆಗೆ ನಾನು ಏನು ನನ್ನ ಒಂದು ಅಲ್ಪಾವಧಿಯ ಶಾಸಕನಾಗೋ ಮುಖ್ಯಮಂತ್ರಿಯಾಗೋ ಕೊಟ್ಟಿರ್ತಕ್ಕಂಥ ಸೇವೆಯ ಬಗ್ಗೆ ನಾನೇನೋ ದೊಡ್ಡ ಒಂದು ಮಂಡ್ಯ ಜಿಲ್ಲೆಯ ಜನತೆಗೆ ಕೆಲಸ ಮಾಡಿದ್ದೇನೆ ಅಂತ ಹೇಳಲ್ಲ. ಕಿರು ಕಾಣಿಕೆ ನಾನು ನನ್ನ ಕರ್ತವ್ಯವನ್ನ ಈ ಜಿಲ್ಲೆಯ ಜನತೆಯ ಋಣವನ್ನು ತೀರಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೇನೆ ಅಂತಕ್ಕಂಥದ್ದಷ್ಟೇ ನಾನು ನನ್ನನ್ನು ಬಳಸಿರ್ತಕ್ಕಂಥ ನಿಮ್ಮ ಮುಂದೆ ಹೇಳ್ತಕ್ಕಂಥದ್ದು. ಇವತ್ತು ನಾನು ಬರಬೇಕಾದ್ರೆ ಕೆ ಎನ್ ದೊಡ್ಡಿಯಿಂದ ಉದ್ದಕ್ಕೂ ನೋಡ್ತಾ ಬಂದೆ, ಹಲವಾರು ಹೊಲದಲ್ಲಿ.
ಜನ ಸಮೂಹವನ್ನು ನೋಡಿದ್ರೆ ಇಲ್ಲಿ ಕಡು ಬಿಸಿಲಿನಲ್ಲೂ ಕೂಡ ಸೇರಿ ಸೇರಿರ್ತಕ್ಕಂಥ ಜನ ಸಮೂಹ ನೋಡಿದ್ರೆ ಒಂದಂತೂ ಸ್ಪಷ್ಟವಾಗಿದೆ. ಏನು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಅಧಿಕಾರದ ಬಲದಿಂದ ಅಧಿಕಾರದ ಬಲದಿಂದ ಹಣದ ಬಲದಿಂದ ಚುನಾವಣೆಯಲ್ಲಿ ಗೆದ್ಬಿಡ್ತೇವೆ ಅಂತ ಹೇಳಿ ಭ್ರಮೆಯಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಈ ಕುರಿತು ತಪ್ಪ ತಕ್ಕ ಉತ್ತರವನ್ನು ತಾವು ನೀಡಿದ್ದೀರಿ. ಹಣದ ಬಲ, ಅಧಿಕಾರದ ಬಲದಿಂದ ಚುನಾವಣೆ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಯಾರಾದ್ರೂ ಗೆಲ್ಲೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ರೆ ಅದು ಜನಬಲದಿಂದ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಗೆಲ್ತಾರೆ. ಜನರ ಆಶೀರ್ವಾದದಿಂದ, ತಾಯಂದಿರ ಆಶೀರ್ವಾದದಿಂದ ಇವತ್ತು ಎಚ್ ಡಿ ಕುಮಾರಸ್ವಾಮಿ ಗೆಲ್ತಾರೆ ಅಂತಕ್ಕಂಥದ್ದನ್ನ ಮಳವಳ್ಳಿನ ಮಳವಳ್ಳಿನಲ್ಲಿ ತಾವೆಲ್ಲರೂ ಕೂಡ ಇವತ್ತು ಅದನ್ನ ಜ- ಇವತ್ತು ಜನರಿಗೆ ಉತ್ತರ ನೀಡಿದ್ದೇವೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಲೋಕಸಭಾ ಚುನಾವಣೆ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇವತ್ತು ಇಡೀ ದೇಶದ ಜನತೆ ಇವತ್ತು ಅಭಿಲಾಷೆ ಇದೆ, ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು, ದೇಶದ ಅಭಿವೃದ್ಧಿಯಿಂದ ಇವತ್ತು ದೇಶ ಮುನ್ನಡೆಕೊಂಡು ಹೋಗ್ಬೇಕು, ಇವತ್ತು ದೇಶ ಒಂದು ಸುರಕ್ಷಿತವಾಗಿರ್ಬೇಕು ಅಂತ ಹೇಳಿ ದೇಶದ ಜನರು ಕೂಡ ತೀರ್ಮಾನ ಮಾಡಿದ್ದಾರೆ. ರಾಜ್ಯದಲ್ಲಿರ್ತಕ್ಕಂಥ ಪ್ರಜ್ಞಾವಂತ ಮತದಾರರು ಕೂಡ ತೀರ್ಮಾನ ಮಾಡಿದ್ದಾರೆ. ಮಂಡ್ಯ ಜಿಲ್ಲೆಯ ಪ್ರಜ್ಞಾವಂತ ಮತದಾರರು ಕೂಡ ಇವತ್ತು ತೀರ್ಮಾನ ಮಾಡಿ ಜೆಡಿಎಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಅಂತೇಳಿ, ಇವತ್ತು ಕುಮಾರಸ್ವಾಮಿ ಅವರ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಎಲ್ಲ ಬಿಜೆಪಿ ಜೆಡಿಎಸ್ ಪಕ್ಷದವರು ಬಂದಿದ್ದಾರೆ. ಒಂದು ವೇಳೆ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡಜಿಯವರು ಇವತ್ತು ದೇಶದ ಭವಿಷ್ಯದ ದೃಷ್ಟಿಯಿಂದ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಒಗ್ಗಟ್ಟಾಗಿ ಒಂದಾಗಿ ಇವತ್ತು ರಾಜ್ಯಾದ್ಯಂತ ನಾವು ಕೈ ಜೋಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದರ ಪರಿಣಾಮ ಏನಪ್ಪಾ ಅಂತ ಹೇಳಿದ್ರೆ ಇದರ ಪರಿಣಾಮ ಏನಂತ ಹೇಳಿದ್ರೆ ಕರ್ನಾಟಕ ರಾಜ್ಯದ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇವತ್ತು ಗೆದ್ದಕ್ಕಂಥದ್ದು ವಾತಾವರಣ ನಿರ್ಮಾಣ ಆಗಿದೆ. ಮತ್ತೊಂದು ಕಡೆ ಮತ್ತೊಂದು ಕಡೆ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರೊಬ್ರು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರೊಬ್ರು ಈಗಾಗಲೇ ಗುದ್ಲಿ ಪೂಜೆ ಮಾಡಿದ್ದಾರೆ. ಗುದ್ಲಿ ಪೂಜೆ ಮಾಡಿದ್ದಾರೆ. ಯಾತಕ್ಕೋಸ್ಕರ ಗುದ್ಲಿ ಪೂಜೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಏನು ಲೋಕಸಭಾ ಚುನಾವಣೆ ಆದ್ಮೇಲೆ ಲೋಕಸಭಾ ಚುನಾವಣೆ ಆದ್ಮೇಲೆ ತಾವೇ ಮುಖ್ಯಮಂತ್ರಿ ಸ್ಥಾನದಲ್ಲಿ ಬಂದು ಕೂರ್ಬೇಕು ಅಂತ ಹೇಳಿ, ತಾವೇ ಮುಖ್ಯ.
ಸ್ಥಾನದಲ್ಲಿ ಬಂದು ಕೂರ್ಬೇಕು ಅಂತ ಹೇಳಿ ಏನು ಮನ್ಮನೆ ತಾನೆ ನನ್ನ ತೆರಿಗೆ ನನ್ನ ಹಕ್ಕು ಅಂತ ಹೇಳಿ ದೆಹಲಿನಲ್ಲಿ ನಾಟಕ ಮಾಡ್ಕೊಂಡು ಹೋಗಿದ್ರು. ಇವತ್ತು ನನ್ನ ತೆರಿಗೆ ನನ್ನ ಹಕ್ಕು ಅಂತ ಹೇಳಿದಂತ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಲೋಕಸಭಾ ಚುನಾವಣೆ ಆದ್ಮೇಲೆ ಇವತ್ತು ಮುಖ್ಯಮಂತ್ರಿ ಸ್ಥಾನ ತನ್ನ ಹಕ್ಕು ಅಂತ ಹೇಳಿ ಈಗಾಗಲೇ ಗುದ್ಲಿ ಪೂಜೆ ಮಾಡಿ ಮುಖ್ಯಮಂತ್ರಿ ಲೋಕಸಭಾ ಚುನಾವಣೆ ಆದ್ಮೇಲೆ ತಾವೇ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರ್ಬೇಕು ಅಂತ ಹೇಳಿ ಹೊರಟಿದ್ದಾರೆ. ಇವತ್ತು ಜನ ಎಲ್ಲದನ್ನು ಕೂಡ ಗಮನಿಸ್ತಾ ಇದ್ದಾರೆ, ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ. ಇವತ್ತು ಇವತ್ತು ಯಾವ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರ ಬಗ್ಗೆ ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಮಾತನ್ನು ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಕುಮಾರಸ್ವಾಮಿ ಅವರ ನಿನ್ನೆ ಸವಾಲನ್ನು ಹಾಕಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಗೆಲ್ಲೋದಿಲ್ಲ, ಚುನಾವಣೆ ಮುಗಿದ್ಮೇಲೆ ವಿಧಾನಸಭೆ ಕೂತ್ಕೊಂಡು ಇವತ್ತು ನಾವು ಎಲ್ಲ ಕೂತು ಚರ್ಚೆ ಮಾಡೋಣ ಅನ್ನುವ ಸವಾಲನ್ನ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ನಾನು ಇವತ್ತು ವೇದಿಕೆ ಮೂಲಕ ವೇದಿಕೆ ಮೂಲಕ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಸವಾಲನ್ನು ಹಾಕ್ತಾ ಇದ್ದೇನೆ. ಮಂಡ್ಯ ಜಿಲ್ಲೆಯ ಪ್ರಜ್ಞಾವಂತ ಮತದಾರರು ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರ ಮಾಜಿ ಮುಖ್ಯಮಂತ್ರಿಗಳನ್ನ ಲೋಕಸಭಾ ಚುನಾವಣೆ ಗೆಲ್ಲಿಸ್ತಾರೆ. ಅದನ್ನ ತಡೀತ ಅದನ್ನ ತಡಿತಕ್ಕಂಥ ಶಕ್ತಿ ಎಚ್ ಡಿ ಕುಮಾರಸ್ವಾಮಿ ಅವರ ಗೆಲುವನ್ನು ತಡಿತಕ್ಕಂಥ ಶಕ್ತಿ ಸಿದ್ದರಾಮಯ್ಯವ್ರಿಗೂ ಇಲ್ಲ, ಡಿ ಕೆ ಶಿವಕುಮಾರ್ ಅವ್ರಿಗೂ ಇಲ್ಲ.